ಇಲ್ಲ ಗುರು, ಇದಕ್ಕೆ ಈ ತರ ಲೈಟಲ್ಲಿ ಯಾರೋ ಟ್ರಿಪ್ ಹೋಗ್ಬಿಟ್ರಲ್ಲ. ನಾನು ರಾತ್ರಿ ಬೇಡ ಅಂತ ಹೇಳಿದ್ದಾನೆ.
ರಾಹುಲ.
ನಮಸ್ಕಾರ ಎಲ್ಲರಿಗೂ, welcome to Ride with Vadi. So ಇವತ್ತು ಶನಿವಾರ. ಸೊ ನಾವು ಆಕಾಶ್ ಮತ್ತು ಸಚಿನ್ ಅವರು ಎಲ್ಲರೂ ಕೂಡಿ CK ಅಣ್ಣ ಅವ್ರ ಊರಿಗೆ ಹೊಂಟೀವಿ. ಸೊ ಹಿಂಗಾಗಿ ವ್ಲಾಗ್ ಮನೆ ಚಾಲು ಮಾಡೋಕತ್ತ ಆಗಲಿಲ್ಲ. ಸೊ ಆಕಾಶ್ ಮನೆಗೆ ಬಂದ, ಅಲ್ಲಿಂದ ಮನೋಜ್ ಅಣ್ಣನ ಕಾರ್ನ ಹೋಗ್ಲಿಕ್ಕೆತ್ತೀವಿ ಎಲ್ಲರೂ. ಈ ಸದ್ದ ಛೋಟಾ ಸ್ಟಾಪ್ ತೊಗೊಂಡಿವಿ. ನೆಕ್ಸ್ಟ್ ಒಂದು 100 ಕಿಲೋಮೀಟ್ರ್ ಹೋಗಿ ಮತ್ತೆ ಕಂಟಿನ್ಯೂ ಮಾಡೋಣ. ಟೀ ಕುಡ್ದಿರಲಿಲ್ಲ, ಹಿಂಗೆ ಟೀ ಕುಡಿಲಿಕ್ಕೆ ಬಂದಿದ್ವಿ. ಟೀ ಇದೆಯಾ ಅಂಕಲ್? ಟೀ ಇದೆಯಾ? ಹಾಂ ಬಂದೆ. ಓಕೆ, ಟೀ ಅದಂತೆ. ಟೀ ಕುಡಿಯೋಣ, ಟೀ ಕುಡಿ ಸಿಗೋಣ.
ನೋ ಬೈಕ್, ಬರೀ ಸೆಕೆಂಡ್ಸ್ ಎದುರು ತಗೊಳ್ಳೋದು, ಒಂದ್ ಸ್ವಲ್ಪ ದಿವಸ ಓಡೋದು, ಮಾರೋದು.
ಟೈಮ್ ನಾವು 3:30, 3:30 food time. ಬರ್ರಿ ಊಟ ಮಾಡೋಣಂತ. ಇಲ್ಲಿ ಸಿಗುತ್ತಾ ಊಟ? ಇರೋದು ಗೊತ್ತಿಲ್ಲ, ನೋಡ ಬಾ. ಆಕಾಶಕ್ಕೆ ಹಿಂದೆ ಕೂಡಿಸ್ಬಿಟ್ಟಿವಿ ಫುಲ್ ಸರ್ಕಸ್. ಲೇ ಫೋನ್ ಹೆಂಗದ್ಲೇ ಆರಾಮಿತ್ತು ಹೌದಿಲ್ಲ ಹಿಂದೆ? ಇವ್ ನಾವು ಏನ್ ಶಾಕ್ ಹೊಡಿಲಿತ್ತಲ್ಲ ಯಾವಾಗಿಂದ ಇದು?
ಹಿಂದ ಈಗ ಯಾಕ ಸ್ವಲ್ಪ ಫೀಲ್ ಆಗತೈತಿ,
ಹೌದಿಲ್ಲ? ನಾ ಕೊಡ್ತೀನಿ ಬಾಯಿ ಸದ ನಿಮ್ಮ ಮುಂದೆ ಕೊಡಂತ.
ಫೀಲ್ ಆಗ ಸ್ವಲ್ಪ.
ಓಕೆ ಚಲೋ.
ಅದಕ್ಕೆ ಸೈಲೆಂಟ್ ಆಯ್ತು ಒಂದ್ ಸ್ವಲ್ಪ ನಾನು.
ಹೊಟ್ಟೆ ಹಸಿತಾ ಇದೆ. ಚಾರ್ಮಾಡಿ ಘಾಟ್ನ ಇದು?
ಹೊಟ್ಟೆ ಹಸಿದು ಆಗ ಫೀಲ್
ಚಾರ್ಮಾಡಿ ಘಾಟ್ ಹೌದಿಲ್ಲ ಇದು? ಕಿವಿ ಬಂದ ಬಿಟ್ಟದಂದ.
ಅದು ಆಕತ್ ಮತ್ತೆ ಇಷ್ಟೊತ್ತಿಗೆ. ಈಗ
ಅಯ್ಯೋ ಫುಲ್ ಕಿವಿ ಬಂದು ಏನು ಬಾಟ್ಲ್ ಏನು ಬಾಟ್ಲ್ ಅದಲ್ಪ. ಮನೋಜ್ ಅಣ್ಣ ಲಾಸ್ಟ್ ಟೈಮ್ ಇವ್ರಿಗೆ ನೀವು ಊಟಿ ರೈಡ್ನ ನೋಡಿದ್ರಿ, ಸೊ ವಾಪಸ್ ಇವತ್ತೇ ಸಿಕ್ಕಾರ ಇವರು ಸಚಿನ್.
ಯಾವ ಗಾಡಿ? ಚಾರ್ಮಾಡಿ ಗಾಡಿ.
ಓಕೆ, ಇವ ಆಕಾಶ್ ಬಾಯ್ ಸ್ಕೈಲ.
ಸ್ಕೈ ಬ್ಲಾಗ್ ಸಬ್ಸ್ಕ್ರೈಬ್ ಮಾಡ್ಕೊ.
ಹಾಂ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ. ಏನು ಗಾಡಿ ಓಡಿಸ, ಖತರ್ನಾಕ್ ಗಾಡಿ ಓಡಿಸಿದೆ ಚಮಕ್.
ಆಯ್ತು ರೀ ಅಪ್ಪ.
ಈಗ ಜಸ್ಟ್ ಊಟ ಮಾಡಿದ್ವಿ ಇಲ್ಲಿ. ಊಟ ಅಂತೂ ಪರ್ಫೆಕ್ಟ್ ಇತ್ತು. ಹೊಟ್ಟೆಗೆ ಸಿಕ್ಕಾಪಟ್ಟೆ ಹಸಿತ್ತು. Because ಮುಂಜಾನೆ ಒಂದು 9:30ಗೆ ನಾವು ಸುಸ್ಲಾ ತಿಂದ್ಬಿಟ್ಟಿದ್ವಿ, ಹಿಂಗಾಗಿ ಊಟ ಆತು. ಇದು ಚಾರ್ಮಾಡಿ ಘಾಟ್ ಫುಲ್ ರಶ್ ಅದ. ಸೆಕೆ ಸ್ಟಾರ್ಟ್ ಆಗ್ಯದ ಆ್ಯಕ್ಚುಲಿ. ಬಟ್ ಅದಕ್ಕೆ ನಾವು ಊಟ ಆದ್ಮೇಲೆ ಸ್ವಲ್ಪ ಸೋಡಾ ಕುಡಿಯೋಣ ಅಂತ ಹೇಳಿ ಸೋಡಾ ಹೇಳಿವಿ. ಏನಿದು ಗ್ಲಾಸ್ ಫುಲ್ ಖಾಲಿ ಐತಿ. ಮಸಾಲ ಸೋಡಾ ಕೋಲ್ಡ್ ಇದೆಯಾ uncle? Okay, cold soda. Soda ready ಆದ್ಕೊಳ್ಳಿ. First ಒಂದು ಸೋಡಾ ಹಾಕೇ ಬಿಡೋಣ ಅಂತ. ನೀ ಇದ ತೊಗೊಂಡಿದ್ದೆಲ್ಲ ಬೇರೆ ಎಣ್ಣೆ ಹಚ್ಕೊಂಡು ಕೂದಲ ಉದ್ದು ಮಾಡಲಿಕ್ಕೆ ಇಲ್ಲ, ನಾ ತಗೋತಿದ್ದೆ. ಈಗ ನೀ ತೊಗೊಂಡಿದ್ದೆ ಅಂತ ಗೊತ್ತಾಗಿಲ್ಲ.
ಅಷ್ಟ ಅಂತ ಪರಿ.
ಓಕೆ, ಸೋಡಾ ಕುಡಿಯೋಣ ಬನ್ನಿ ಫ್ರೆಂಡ್ಸ್.
ನಮಸ್ಕಾರ ಸ್ನೇಹಿತರೆ, ಈಗ ಬಳಮಂಜ ಅಂತ ಊರದ. ಸೊ ಇಲ್ಲಿ ಬಂದೀವಿ. ಈಗ ಇಲ್ಲಿಂದ ನೋಡ್ರಿ ಕೇಸರಿ ಧ್ವಜ ಎಷ್ಟು ಮಸ್ತ್ ಹಾರಲಿರ್ತದ. ಸೊ ಇಲ್ಲಿಂದ ಸಿಕ್ಕಣ್ಣವ್ರ ಸುಮಾರು ಸಿಕ್ಕಣ್ಣವ್ರ ಮನೆ ಒಂದು ಹಾರ್ಡ್ಲಿ ಒಂದು 2-3 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಓಕೆ, ಬಟ್ ಶೆಕಿ ಅದ ಫೀಲ್ ಆಗ್ಲಿತ್ತದ ದಹಿ ಅಂದ್ರೆ ಹ್ಯುಮಿಡಿಟಿ ಸ್ವಲ್ಪ ಅದ. But okay, that's fine. So store ಒಳಗೆ ಹೀಗೆ ಎಲ್ಲ ನೀರಿನ ಬಾಟಲ್ ಅದೆಲ್ಲ ತೊಗೊಳಿತೀವಿ ಬ್ಯಾಕಪ್ ಸಂಬಂಧ. ಎಳ್ನೀರು, ನೀರಿನ ಬಾಟಲ್ ಎಲ್ಲ ತೊಗೊಂಡು ರೆಡಿಯಾಗಿ ಮತ್ತೆ ಹೋಗೋಣ. ನಾನು ಎಷ್ಟೋ ವರ್ಷ ಆದ ಕೂಡಲೇ ಈ ಲೆಟರ್ ಬಾಕ್ಸ್ ನೋಡಿದ್ದೀನಿ. ಎಲ್ಲ ಕಡೆ ಮೇಲೆ ಬಂದು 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 ಈ ಲೆಟರ್ ಬಾಕ್ಸಿಗೆ ಕಿಮ್ಮತ್ತಿರೋದಂಗಾಗಿದೆ. So nice.
ಕಾರಲ್ಲಿ ಬಂದು ನೋಡಿ.
So just reach ಆದ್ವಿ. ಇನ್ನೇನು
ಗಾಡಿ ಮುಂದೆ ಹಾಕು ಕಾರ್ ಇದು. ನೋಡಿ, ಎಲ್ಲ ರೆಡಿ ಇದೆ.
ಸಿಕ್ಕಣ್ಣವ್ರು ಭಟ್ರಂತೆ. ಸೊ ಭಟ್ರ ಮನೆ ಅಂತಾರೆ ಇವ್ರ ಮನೆಗೆ. ಸೊ ನಾನಂತೂ ಫಸ್ಟ್ ಟೈಮ್ ಬರ್ಲಿತ್ತೀನಿ. ನಾನು ಆಕಾಶ್ ಇಬ್ರು ಎಕ್ಸೈಟೆಡ್ ಇದ್ದೀವಿ.
ಅವರೆಲ್ಲ ಒಳಗಿದ್ದವ್ರು ಟೆನ್ಷನ್ ಆಗ್ಬೇಕ. ಅಲ್ಲೆಲ್ಲ ನೋಡ್ತಾರ, ಏನ್ ಕ್ಯಾಮ್ರಾ ಗಿಮ್ರಾ ಹಿಡ್ಕೊಂಡ್ ಬಂದಿವ್ರಿ, ಹಿಂಗ್ ಕ್ಯಾಮ್ರಾ ಹಿಡ್ಕೊಂಡ್ ಬಂದವ್ರೆ ಅಂತ. ಸೊ ಎಲ್ಲ ರೆಡಿ ಆಗೈತೆ ನೋಡಿ.
ಅಂಕಲ್ ನೋಡಿ, ಇವಾಗ ಅಂಕಲ್ ನೋಡಿ, ಕೋಳಿ ತಿನ್ಬೇಡಿ.
ಅಂಕಲ್ ನೋಡಿ ಆಲ್ರೆಡಿ ಅಲ್ಲಿ
ಅಂಕಲ್ ಫುಲ್ ಫೇಮಸ್ ಅಂತೆ ಅಲ್ಲ? ಅಂಕಲ್ ಫುಲ್ ಫೇಮಸ್ ಗಿರಿಯಣ್ಣ
ಅದಕ್ಕೆ ಅವ್ರ ಅಪ್ಪ ನೋಡಿದ ತಕ್ಷಣ ನಾನು ಏನು ಮಾತಾಡಲ್ಲ. ನೀವು ಕೋಳಿ ತಿನ್ನೋದು ಬಿಟ್ಟಿದ್ದೀರಾ?
ಅದು.
ಅಷ್ಟೇ ಅದನ್ನೇ ಕೇಳೋದು ಇವಾಗ ಫಸ್ಟ್ ಅವ್ರು.
ಇಲ್ಲ, ನಾನು ಬಿಡಲ್ಲ ಅಂದ್ರೆ ಕೋಳಿ ತಿನ್ಬೇಡಿ ಇಷ್ಟೇ ನೋಡಿ.
ಅಯ್ಯೋ, ಹೋಗೋಣ ಒಳಗೆ.
ಇವಾಗ ಅವ್ರು ಕೇಳೋದೇ ಅದು. ನಾನು ಸಖತ್ ಜಾಲಿ ಅಂಕಲ್ ಅಂತ.
ಓಕೆ, ಬರ್ರಿ ಹೊರಗೋಣ.
ಬೋಂಡ.
ಸೊ ಫುಲ್ ತಯಾರಿ. ಮನೋಜಣ್ಣ ಫುಲ್ ಟಯರ್ಡ್ ಆದನ? ಇಲ್ಲ ಹೌದಲ್ಲ, ಫುಲ್ ಟಯರ್ಡ್ ಪಾಪ, ಕಂಟಿನ್ಯೂ ಓಡ್ಸ ಗಾಡಿ. Thank you.
ನೋಡು, ಕಣ್ಣು ನೋಡಿ ಹೆಂಗಾಗಿದೆ ನೋಡು, ಕಣ್ಣೆಲ್ಲ ಕೆಂಪಾಗಿದೆ ನೋಡು.
ನಾ ನೋಡು ನೋಡು ಪಾಪ. ಹಾಂ, ಕಣ್ಣು ಜೊತೆ ಟಿ ಶರ್ಟ್ ಕೆಂಪಾಗಿದೆ ಪಾಪ ಎಲ್ಲ.
ಎಲ್ಲ ನೋಡು, ಅದು ಕಣ್ಣು ಕೆಂಪು ಜಾಸ್ತಿ ಆಗಿ ಈ ಕಡೆ ಆಗಿರೋದು.
ಓಕೆ, ಎಲ್ಲ ತಯಾರಿ ಆಗ್ತದೆ. ಸೊ let's go. ಚಪ್ಪಲೆಲ್ಲ ಇಲ್ಲೇ ಬಿಟ್ಬಿಡೋಣ. ಇರು ಇರು ಇರು,
ಅಲ್ಲೋ ಅಪ್ಪಲ್ಲಿ ಗುರು. ಅಲ್ಲೇ ಇಲ್ಲ ಇಲ್ಲ.
ಮೂರಲ್ಲಿ ಕರೆಕ್ಟಾಗಿ I beam ಹಾಕಿ ಇವಾಗ ನೋಡಿ ಇವಾಗ.
ಹೆಡ್ಲೈಟ್ ಕಾಣಿಸ್ತಲ್ಲ,
ಅಯ್ಯೋ ರಾಹುಲ ಪೊದೆ
ತೋರಿಸಿಲ್ಲ.
ಹಾ
ತೋರ್ಸಿರೋನ್ ರಾಹುಲ.
ಏ, ಆದ್ರೂ ಏನು ಇಲ್ಲ ಗುರು, ಇದಕ್ಕೆ ಈ ತರ ಲೈಟಲ್ಲಿ ಯಾರೋ ಟ್ರಿಪ್ ಹೋಗ್ಬಿಟ್ರಲ್ಲ. ನಾನು ರಾತ್ರಿ ಬೇಡ ಅಂತ ಹೇಳಿದ್ದಾನೆ.
ರಾಹುಲ ಪೊದೆಗಿರೋ ನೀವ.
ನಿಂದೆಲ್ಲ ಆ ತರ ಏನು
ಬ್ರೋ, ಒಳ್ಳೆ ಬೈಕ್ ತರ ಹೊಡಿತೈತಿ ಇಲ್ಲಿ ಸೆಂಟರ್ಗೆ I beam, red ಆಗ್ತಿಲ್ಲ.
ಅದು ಕಟ್ಟ ಕಾಣ್ಲಿಲ್ಲ ಗೊತ್ತಾ?
ಲೋ ನಂದು ಎಕ್ಸ್ಪೋಸ್.
ನಮಸ್ಕಾರ ಸ್ನೇಹಿತರೆ, ಇನ್ಮೇಲೆ ಕೋಲಾ ಪ್ರೋಗ್ರಾಮ್ ಶುರು ಆಗ್ತದೆ, ನೋಡ್ಬೋದು.
ಕಾಮದೇವನ್ನ ಕಟ್ಟಡ ಶ್ರೀಚಾಮುಂಡಿ ಅನುಗ್ರಹ ವರ್ಷಾದಿ ಕಾಲಾದಿ ಕಾಲಾದಿ ಪಾಡಿಸಿ ಪರೋಪೂಜೆ ಮನುಷ್ಯ ಮಾತ್ರ ಶಾಸ್ತ್ರ ಬಗ್ಗೆ ತಪ್ಪಿಟ್ಟು ಅಂಚಿತನ ತಪ್ಪು ಬಳಸಿತನ ಐನ್ಪೂರ ಕ್ರಮ ಕೊಟ್ಟು ವಿಷನು ಗರುಡ ಗಬ್ಬಾಯಿ ಕೊಟ್ಟು ಅಮೃತನಿ ಸಂಸಾರ ಪಟ್ಟು ಆಕಾಶ ಪಟ್ಟು ಭೂಮಿ ಭೂಮಿ ಪಟ್ಟು ಮನೆ ಮಂಚ ಮಾಡೋದು ಮನೆ ಮಂಚ ಮಾಡ್ತು ಕಟ್ಟಿನೇ ಮಾಡೋದು ಪೀಡಿಂಚಿ ಗಗ್ಗರೋಡು ಬದಲಾವಣೆ ಕಾಲ
ಸೊ ಸ್ನೇಹಿತರೆ, ಸಿ ಕೆ ಅಣ್ಣವ್ರ ಮನೆಯೊಳಗಡೆ bhutkola ಪೂಜೆ ಎಲ್ಲ ಮುಗೀತು. ಎಲ್ಲ ಭಾಳ ಚಲೋ ಆಯ್ತು. ನನಗೆ ಭಾಳ ದಿವಸದಿಂದ ಆಸೆ ಇತ್ತು ಬರಬೇಕು ಇಲ್ಲಿ ದರ್ಶನ ತೊಗೋಬೇಕಂತ. Thank you so much C K ಅಣ್ಣ ಮತ್ತು ಅವರ ಪೇರೆಂಟ್ಸಿಗೆ ಎಲ್ರಿಗೂ ನಮ್ಗೆ ಇನ್ವೈಟ್ ಮಾಡಿ ಕರೆದು ಎಲ್ಲ ಮಾಡಿಸಿದ್ದಕ್ಕೆ. ಸೊ ಈಗ ವಾಪಸ್ ರೂಮ್ಗೆ ಹೋಗ್ಲಿಕ್ಕಿತ್ತೀವಿ, ಬರ್ರಿ ರೂಮ್ಗೆ ಹೋಗೋಣ.
ಬಾಯ್
ಮುಂದಿನ ವರ್ಷ ಬರೋ ವರ್ಷದಲ್ಲಿ ಎಲ್ಲ ಕರೆಕ್ಟಾಗಿ ಆಗಲಿ. Thank you so much.
ಖಂಡಿತ ನೀವು ಬರೋದೆಚ್ಚ, ನಾವು ಕರೆಯೋದೆಚ್ಚ.
I family ಹಿಂಗೆ ಹೊಡಿತಾರೆ, ಹಿಂಗೆ
Okay, ಚಲೋ ನಡ್ರಿ ಹೋಗೋಣ.